ಒಂದು ಆರ್ಟ್ ಕಲಿಬೇಕಾದ್ರೆ ಒಂದು ಮನುಷ್ಯನಿಗೆ ಮೇನ್ ಇರ್ತದೆ ತಾಳ್ಮೆ. ಬಾಳೆಹಣ್ಣು ಮನುಷ್ಯನ ಮರ್ಮಾಂಗ ಅಂತ ಇದ್ರೆ ಆ ಮರ್ಮಾಂಗದಿಂದನೇ ಸ್ಟಾರ್ಟ್ ಆಗುತ್ತೆ ಎಲ್ಲ. ಕಷ್ಟ ಹೌದು, ಅದು ಒಮ್ಮೆ ಅನ್ಸುತ್ತೆ. ಒಂದು ಮನುಷ್ಯ ಏನಾದ್ರೂ ಲೆಕ್ಕದಲ್ಲಿ ಸೋತಿದ್ದಾನೆ ಅಂದ್ರೆ ಇಡೀ ಲೈಫ್ ಅವನು ಸೋತಿದ್ದಾನೆ ಅಂತ ಅರ್ಥ. ಎಷ್ಟು ನಾವು ಸ್ಕೆಚ್ ಮಾಡ್ತೀವಿ, ಎಷ್ಟು ನಾವು ಡ್ರಾಯಿಂಗ್ ಮಾಡ್ತೀವಿ, ಬರ್ತಾ ಮಾಡ್ತಾ ಮಾಡ್ತಾ ಜಾಸ್ತಿ ಆಗ್ತದೆ. ಆ ಜಾಸ್ತಿ ಆಗದೆ ಅದು ಅಂತ್ಯ ಅಂತ ಇಲ್ಲ, ಅದು ಕಲಿತಾನೆ ಇರ್ತದೆ. ಡ್ರಾಯಿಂಗಿಗೆ ಅಷ್ಟು ವ್ಯಾಲ್ಯೂ ಕೊಡ್ತಾ ಇಲ್ಲ, ಅದು ನಂಗೆ ತುಂಬಾ ದುಃಖ ಸಂಗತಿ. ನಮಸ್ತೆ, ನಾನು ರೂಪೇಶ್ ಅಂತ. ನಾನು ಡ್ರಾಯಿಂಗ್ ಸರ್ ಆಗಿ ವರ್ಕ್ ಮಾಡ್ತಿದ್ದೇನೆ ಸೆಂಟ್ ಆಗ್ನೆಸ್ ಸ್ಕೂಲಲ್ಲಿ, ಬೆಂದೂರುವೆಲ್ಲಲ್ಲಿ.
ಸರ್, ನಿಮ್ಗೆ ಈ ಆರ್ಟ್ ಮೇಲೆ ಆಸಕ್ತಿ ಹೇಗೆ ಬಂತು ಅಂತ?
ಆಸಕ್ತಿ ನಾನೊಂದು ಸ್ಕೂಲಲ್ಲಿ, ಅಂದ್ರೆ ನಮ್ಮ ಸರ್ ಒಬ್ರು ಗೋಪಾಡ್ಕರ್ ಅಂತ, ಅವರೊಟ್ಟಿಗೆ ನಾನು ಅವರೊಟ್ಟಿಗೆ ಇದ್ದೆ. ಅವ್ರು ಜಾಸ್ತಿ ಸ್ಕೆಚಸ್ ಮಾಡ್ತಾ ಇದ್ರು. ಅದು ನಮ್ಮೊಟ್ಟಿಗೆ ಅವರೊಟ್ಟಿಗೆ ಇದ್ದ ಕಾರಣ ಆ ಗುಣ ನಮಗೆ ಬಂತು.
ಸರ್, ಇತ್ತೀಚಿನ ದಿನಗಳಲ್ಲಿ ಈ ಆರ್ಟ್ಗಳಂದ್ರೆ ಈಗ ಫ್ರೇಮ್ ಎಲ್ಲ ಹಾಕಿ ಬೇರೆ ಪ್ರಿಂಟೆಡ್ ಮಿಷಿನ್ ಎಲ್ಲ ಬಂದ್ಮೇಲೆ ನಿಮ್ಮ ಈ ಆರ್ಟಿಗೆ ಏನಾದ್ರು ತೊಂದರೆ ಒಡಕು ಬಂದಿದೆ ಅಂತ ಅನಿಸ್ತಿದೆ?
ಎಸ್, ಅದು ಕರೆಕ್ಟ್ ಸರ್ ನೀವು ಹೇಳಿದ್ದು. ಈಗ ಪ್ರಿಂಟ್ ಏನಾಗುತ್ತೆ ಅಂದ್ರೆ ಪ್ರಿಂಟಿಗೂ ಮತ್ತೆ ಹ್ಯಾಂಡಿಗೂ ವರ್ಕ್ ಗೊತ್ತಾಗುತ್ತೆ. ಯಾರು ಕೆಲವು ಜನರಿಗೆ ಅದು ಗೊತ್ತಾಗಲ್ಲ, ಅಂದ್ರೆ ಆರ್ಟಿಗೂ ಮತ್ತೆ ಪ್ರಿಂಟಿಗೂ ವ್ಯತ್ಯಾಸ ಗೊತ್ತಾಗಲ್ಲ. ಆ ಹ್ಯಾಂಡ್ ಅಲ್ಲಿ ಎಷ್ಟು ವರ್ಕ್ ಉಂಟು, ಬ್ರಷ್ ಅಲ್ಲಿ ಹೇಗೆ ಮಾಡ್ತೀವಿ, ಮತ್ತೆ ಅದರಿಂದ ಪ್ರಿಂಟ್ ಅಲ್ಲಿ ಬಂದ ವರ್ಕ್ ತುಂಬಾ ವ್ಯತ್ಯಾಸ ಇರ್ತದೆ. ಕೆಲವು ಜನರಿಗೆ ಅದು ಗೊತ್ತಾಗದಲ್ಲಿ ಎಷ್ಟೋ ಜನ ಮೋಸ ಹೋಗ್ತಾರೆ. ಮೋಸ ಹೋಗಿ ನಮ್ಮೊಟ್ಟಿಗೆ ಬಂದು ಹೇಳ್ತಾರೆ, ಈ ಸರ್ ಈಗ ನಿಜವಾಗ್ಲೂ ಪೇಂಟಿಂಗ್ ರಿಯಲ್ ಆಗಿರುತ್ತಾ, ಇಲ್ಲ ನೀವು ಪ್ರಿಂಟ್ ಔಟ್ ಮಾಡಿದ್ದ? ಕೆಲವೊಂದೆಲ್ಲ ಪೇಂಟಿಂಗ್ ಎಲ್ಲ ನೋಡಿ ಅವ್ರು ಹೇಳ್ತಾರೆ. ಅದಕ್ಕೆ ನಾವು ಫಸ್ಟಿಗೆ ಹೇಳ್ತೇವೆ, ಅಂದ್ರೆ ಫಸ್ಟಿಗೆ ನಾವು ವಿಡಿಯೋ ಮಾಡಿ ತೋರಿಸ್ತೇವೆ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡ್ತೇವೆ ಅಂತ.
ಸರಿ, ಆರ್ಟ್ ಕಲೆ ಎಂಬುದು ಎಲ್ರಿಗೂ ಒಲಿಯಲ್ಲ, ಬಟ್ ನಿಮ್ಗೆ ಒಲ್ದಿದ್ದು ಇದ್ರ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಅನಿಸ್ತದೆ ಸರ್?
ನಂಗೆ ತುಂಬಾ ಖುಷಿ ಆಗ್ತದೆ. ಹೊಲ್ತಿಲ್ಲ ಅಂದ್ರೆ ನಾನು ಇನ್ನೂ ಕೂಡ ಮಾಡ್ತಾ ಇದ್ದೇನೆ. ನಾನು ಇನ್ನೂ ಕೂಡ ಅದು ಡೈಲಿ ಅದು ಒಂಥರ ಅಪಾಪಿ ತರ ಅದು ಮಾಡ್ತಾ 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 ಬರುವಂತದ್ದು.
ಸರ್, ನಿಮ್ಗೆ ಯಾವಾಗಾದ್ರೂ ಅನಿಸಿದ್ಯಾ ಈ ಆರ್ಟ್ ವರ್ಕ್ ಎಲ್ಲ ಸಾಕಪ್ಪ, ಇದ್ರ ಸಾವಾಸನೆ ಬೇಡ ಅಂತ ಯಾವಾಗ ಕಷ್ಟ ಅಂತ ಅನಿಸಿಲ್ಲ ನಿಮ್ಗೆ?
ಅನ್ಸುತ್ತೆ ಕೆಲವೊಮ್ಮೆ, ಅಂದ್ರೆ ಕೆಲವೊಮ್ಮೆ ಸೇಲ್ ಆಗದಲೆ, ಕೆಲವೊಮ್ಮೆ ತುಂಬಾ ಕಲಾವಿದರಂದ್ರೆ ಗೊತ್ತುಂಟಲ್ಲ, ಒಮ್ಮೆಲೆ ಈ ಕಷ್ಟ ಎಲ್ಲದೂ ತುಂಬಾ ಒಂದೊಂದೇ ಕಷ್ಟ ಫೇಸ್ ಮಾಡಿ ಮತ್ತೆ ಅದು ಎಲ್ಲೋ ಒಂದ್ ಕಡೆ ಯಾರೋ ಒಂದು ಕ್ಲಿಕ್ ಆಗುವಂತದ್ದು, ಒಂದು ಪಾಯಿಂಟ್ ಅದು ಕ್ಲಿಕ್ ಆಗುವಂತದ್ದು. ಆ ಸ್ಕಿಲ್ ಸಿಗುವವರೆಗೂ ತುಂಬಾ ಕಷ್ಟಪಡ್ತೇವೆ. ಆ ಸಿಕ್ಕಿದ್ಮೇಲೆ ಅದು ನಮ್ಮನ್ನು ಸಾಕ್ತದೆ.
ಸರ್, ನಿಮ್ಗೆ ನೀವು ಆರ್ಟ್ ವರ್ಕ್ ಮಾಡಿ ಆಗಿರ್ತದೆ, ಅದ್ರದ್ದು ಬೆಲೆ ಸಿಗದ ಆ ತರ ಏನಾದ್ರೂ ಆಗಿದೆಯಾ ನಿಮ್ಗೆ? ಆ ಮಾಡಿದ ಕೆಲಸಕ್ಕೆ ಸರಿಯಾದ ಬೆಲೆ ಸಿಗ್ಲಿಲ್ಲ, ಆ ತರ ಕಷ್ಟ ಅಂತ ಬೇಜಾರು ಅಂತ ಯಾವಾಗ ಅನಿಸಿದ್ಯಾ?
ಇಲ್ಲ ಇಲ್ಲ, ಅದು ಆ ತರ ಅನ್ಸುದಿಲ್ಲ. ಯಾಕೆ ನಾವು ಇಷ್ಟಪಟ್ಟು ಮಾಡುವಾಗ ಅದು ಕಷ್ಟ ಅಂತ ಅನ್ಸುದಿಲ್ಲ. ಅವರು ಬೆಲೆ ಅಂತಂದ್ರೆ ನಾವು ಅದ್ರಲ್ಲಿ ಎಂಜಾಯ್ ಮಾಡ್ತೇವೆ ಮಾಡುವಾಗ ಕೂಡ. ಎಂಜಾಯ್ ಮಾಡುವಾಗ ಅದಕ್ಕಿಂತ ವರ್ಕಿಗೆ ಕೊಡುವಾಗಿಂತ ನಾವು ಎಂಜಾಯ್ ಮಾಡಿರ್ತೇವೆ, ನಾವು ಸ್ವಲ್ಪ ಕಲ್ತಿರ್ತೇವೆ. ಸೊ ಹಾಗಾಗಿ ಯಾವತ್ತೂ ಕೂಡ ಲಾಸು ಅದೆಲ್ಲ ಏನು ಅನ್ಸುದಿಲ್ಲ. ಹೆಚ್ಚು ನಾವು ಆರ್ಟ್, ಅದೊಂದು ಗಾದೆ ಉಂಟು, ಕೆಂಪ ಕೆಂಪ ರೋಗ ಅಂದ್ರೆ ಆಡ್ತಾ ಆಡ್ತಾ ರಾಗ ಅಂತ. ಅಂದ್ರೆ ಹೆಚ್ಚು ನಾವು ಯಾವಾಗ ಪ್ರಾಕ್ಟೀಸ್ ಮಾಡ್ತೀವೋ, ಪ್ರಾಕ್ಟೀಸ್ ಮಾಡಿ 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 ಅದು ಸಿಗುವಂತದ್ದು. ಮಕ್ಕಳು ಈಗಿನ ಮಕ್ಳಿಗೆ ಏನಾಗಿದೆ ಅಂದ್ರೆ ಅದು ಬೇಡ, ಎಲ್ಲ ಸಬ್ಜೆಕ್ಟ್ ಸಬ್ಜೆಕ್ಟ್ ಅಂತ ಬಂದ್ರು. ಆದ್ರೆ ನಾವು ಅದನ್ನ ನಾವು ಚೇಂಜ್ ಮಾಡ್ಬೇಕು, ನಮ್ಮ ಟೀಚರ್ಸೇ ಚೇಂಜ್ ಮಾಡ್ಬೇಕು ಡ್ರಾಯಿಂಗ್.
ಟೀಚರ್ಸ್ ಏನ್ ಮಾಡ್ಬೇಕು. ಸರ್, ನೀವೊಂದು ಆರ್ಟ್ ಅನ್ನು ಮಾಡಿರ್ತೀರಿ, ಆ ಆರ್ಟ್ ಮಾಡೋಕ್ ತುಂಬಾ ಶ್ರಮ ಪಟ್ಟಿರ್ತೀರಿ, ಅದೆಲ್ಲ ಆದ್ಮೇಲೆ ನಿಮ್ಗೆ ಆ ಆರ್ಟ್ ಅನ್ನು ನೋಡೋಕೆ ಎಷ್ಟು ಖುಷಿ ಅಂತ ಅನಿಸ್ತದೆ?
ಆರ್ಟ್ ಮಾಡಿದ್ಮೇಲೆ ಯಾವತ್ತು ಸಮ ಅಂದ್ರೆ ನನಗೆ ಬೇರೆಯವ್ರಿಗೆ ಖುಷಿ ಆಗ್ತದೆ, ಬಟ್ ನನಗೆ ಗೊತ್ತಾಗ್ತದೆ ಇದ್ರಲ್ಲಿ ಇನ್ನೂ ಮಾಡ್ಬೋದಿತ್ತು, ಇನ್ನೂ ಡೆವಲಪ್ ಮಾಡ್ಬೋದಿತ್ತು ಅಂತ. ಸೊ ಹಾಗೆ ಆರ್ಟ್ ಮಾಡ್ತಾ ಮಾಡ್ತಾ ಅದು ಅದು ನಮಗೆ ಯಾವತ್ತು ಅತೃಪ್ತೇನೆ, ತೃಪ್ತಿ ಅಂತ ಎಲ್ಲಿ ಸಿಗುದಿಲ್ಲ.
ತೃಪ್ತಿ ಅಂತ ಇಲ್ಲ. ಸರ್, ನೀವು ಮಾಡಿದ ಆರ್ಟ್ ಅನ್ನೊಂದು ಹೇಳ್ತಾ ಬರ್ಬೋದಾ?
ಓಕೆ ಸರ್, ಬಟ್ ಬಾಳೆಹಣ್ಣು ಮನುಷ್ಯನ ಮರ್ಮಾಂಗ ಅಂತ ಇದ್ರೆ ಆ ಮರ್ಮಾಂಗದಿಂದನೇ ಸ್ಟಾರ್ಟ್ ಆಗೋದೆಲ್ಲ. ಅಂದ್ರೆ ಅಲ್ಲಿಂದನೇ ಕಲರ್ ಅಂದ್ರೆ ಸ್ಟಾರ್ಟ್ ಆಗೋದು, ಅಲ್ಲಿಂದನೇ ಅಂತ್ಯ ಅಂತ. ಅಂದ್ರೆ ಅದು ಮೂಲ, ಅಲ್ಲಿಂದ ಕಲರ್ಫುಲ್ ಆಗ್ಲಿಕ್ಕೆ ಅದು ಮೂಲ. ಅದು ಸಿಂಬಾಲಿಕ್ ಹೇಳೋದಾದ್ರೆ ಅದಾಗೆ ಸ್ವಲ್ಪ ಪೇಂಟಿಂಗ್ ಅಲ್ಲಿ ನೋಡುವಾಗ ಜಸ್ಟ್ ಯಾರು ಎಕ್ಸ್ಪ್ಲೇನ್ ಮಾಡ್ತಾರಲ್ಲ, ಪೇಂಟಿಂಗ್ ನಾನು ಎಷ್ಟು ಓದಿರ್ತೀನಿ, ನನ್ನ ಕಲಿಕೆಯನ್ನು ಅದ್ರ ನೋಡಿ ತಿಳ್ಕೊಂತೇವೆ, ಇನ್ನೊಬ್ರು ಅವರ ಲೆವೆಲ್ ತಿಳ್ಕೊಂತಾರೆ. ಹಾಗೆ ಪೇಂಟಿಂಗ್ ಆದಷ್ಟು ಎಕ್ಸ್ಪ್ಲೇನ್ ಮಾಡೋಕ್ಕಿಂತ ನೋಡಿ ಎಂಜಾಯ್ ಮಾಡ್ಬೇಕು ಅಂತ ಹೇಳ್ತೇನೆ. ಯಾಕೆ ಒಂದೊಂದು ಒಬ್ರೊಬ್ರಿಗೆ ಒಂದೊಂದು ಡಿಫ್ರೆಂಟ್ ಆಗಿ ಕಾಣ್ತದೆ.
ಬೇರೆ ಬೇರೆ.
ನೆಕ್ಸ್ಟ್ ಇದು ಕೂಡ ಅಷ್ಟೇ, ಒಂದು ಲೇಡಿದು ಡ್ರಾಯಿಂಗ್. ಸೊ ಅಲ್ಲಿ ತುಂಬಾ ವರ್ಕ್ ಇದೆ, ಇಲ್ಲೆಲ್ಲ ಸಣ್ಣ ಸಣ್ಣದೆಲ್ಲ ವರ್ಕ್ ಇದೆ. ಅದೆಲ್ಲ ಲೇಡಿದೊಂದು ಮೇನ್ ಒಂದು ಎಂತ ವೀರ್ಯ ಅಂತ ಹೇಳ್ತಲ್ಲ, ಆ ವೀರ್ಯ ಅದು. ಆ ವೀರ್ಯ ಲೇಡಿ ಇದು ಹೋದಾಗ ಆ ಲೇಡಿಗೂ ಯಾವ ಒಂದು ಸ್ಥಾನ ಕೊಡ್ತಲ್ಲ, ಆ ಸ್ಥಾನದಲ್ಲಿ ಅಷ್ಟು ವೀರ್ಯದಲ್ಲಿ ಯಾವುದು ಇದಾಗ್ದಿಲ್ಲ, ಒಂದಕ್ಕೆ ಮಾತ್ರ ಅದು ಮಗು ಆಗುವಂಥದ್ದು. ಸೊ ಹಾಗಾಗಿ ಯಾವುದು ಇಷ್ಟ ಆಗ್ತದೆ ಅದು ಆ ತರ ಅಂತ ಕನ್ಸಿಡರ್ ಮಾಡಿ. ಕಾಲೇಜಲ್ಲಿ ಮಾಡಿದ ವರ್ಕ್ ಇದು ಅಕ್ರಲಿಕ್ ಅಂತ ಸಿಲ್ಲೆಪ್ ಅವರನ್ನು ಕೂರಿಸಿ ಮಾಡುವಂತ ವರ್ಕ್. ಇದು ಕೂಡ ಅಷ್ಟೇ, ಒಂದು ಮನುಷ್ಯನ ದುಃಖ ಮತ್ತೆ ಸುಖದಲ್ಲಿ ಒಂದು ಕಂಪ್ಲೀಟ್ ಆಗಿ, ಅಂದ್ರೆ ಮನುಷ್ಯ ಊಟಕ್ಕಿಂತ ಮುಂಚೆ, ಸಾಯಕ್ಕಿಂತ ಮುಂಚೆ ಲಾಸ್ಟ್ ಗುಂಡಿಗೆ ಹೋಗ್ಬೇಕು. ಬರುವಾಗ ಖಾಲಿ ಬಾಡಿಲೇ ಬರ್ತಾನೆ, ಹೋಗುವಾಗ ಕೂಡ ಕಂಪ್ಲೀಟ್ ಬಾಡಿಯಾಗಿ ಹೋಗ್ತಾನೆ. ಅದನ್ನ ಅಬ್ಸ್ಟ್ರಾಕ್ಟ್ ತರ ಹೇಳ್ತಾ ಹೋಗಿದೆ.
ಸರ್, ಇದೇನ್ ಸರ್ ಆರ್ಟ್ ಇದ್ರದ್ದು ಸ್ವಲ್ಪ ಹೇಳ್ಬೋದು?
ಇದು ಕಂಪ್ಲೀಟ್ ಮ್ಯಾಥ್ಸ್. ಅಂದ್ರೆ ಮನುಷ್ಯನಿಗೆ ಲೆಕ್ಕ ಇಂಪಾರ್ಟೆಂಟ್. ಆ ಲೆಕ್ಕದಿಂದನೇ ಎಲ್ಲ ಆಗುವಂತದ್ದು, ಕಳ್ಕೊಳ್ಳುವಂಥದ್ದು, ಬರುವಂತದ್ದು. ಮನುಷ್ಯನಿಗೆ ಲೈಫಲ್ಲಿ ಲೆಕ್ಕ ತುಂಬಾ ಇಂಪಾರ್ಟೆಂಟ್. ಸೊ ಹಾಗಾಗಿ ಅಲ್ಲಿ ಒಂದು ಕಾಗೆ ತರ ಎಲ್ಲ ಮಾಡಿದ್ದು. ರೆಡ್ ಅಂದ್ರೆ ಸ್ವಲ್ಪ ಡೇಂಜರ್ ಆಗಿ ತೋರಿಸಿದ್ದೇವೆ, ಬ್ಲ್ಯಾಕ್ ಆಗಿ ಹಾಗೆಲ್ಲ ತೋರಿಸಿದ್ದೇವೆ. Next ಅದು ಕೃಷ್ಣ ಮತ್ತೆ ರಾಧೆ. ಅದೇ ಅದೇ ತರ ಕಂಪ್ಲೀಟ್ ಎರಡು, ಒಂದು ಕೃಷ್ಣ ಮತ್ತೆ ರಾಧೆ, ಒಂದು ಹುಡುಗ ಮತ್ತೆ ಒಂದು ಹುಡುಗಿ. ಆ ಹುಡುಗಿ ಅದರಲ್ಲೂ ಕೂಡ ಅಷ್ಟೇ, ಅದೇ ಕಂಪ್ಲೀಟ್ ಆಗಿ ಒಂದು ಮನುಷ್ಯನ ಜೀವನ ಬಗ್ಗೆ ಒಂದು ಇರುವಂತ
ಸರ್, ಇದೆಲ್ಲ ಆರ್ಟ್?
ಇದೆಲ್ಲ ನನ್ನ ಫ್ರೆಂಡ್, ನನ್ನ ಸ್ಟೂಡೆಂಟ್ ಮಾಡಿದ್ದು, ಆಯುಷ್ ಅಂತ, ನಮ್ಮ ಸುಮಿತ್ರಾ ಮೇಡಮ್ ಟೀಚರ್ ಮಗ. ಅವ್ರದ್ದು ಕೂಡ ಇಟ್ಟಿದ್ದೇನೆ ವರ್ಕಿಗೆ. ಚಂದ ಮಾಡಿದ್ದಾನೆ, ಪೆನ್ ಶೇಡಿಂಗ್ ಎಲ್ಲ ಮಾಡಿದ್ದಾನೆ, ತುಂಬಾ ಚಂದ ಮಾಡಿದ್ದಾನೆ. ಅದು ಕೂಡ ಅವನೇ ಮಾಡಿದ್ದು.
Thank you.